ಅನಗ ನಿಜ ಮನದೊಳಗೆ ವನಜಾಕ್ಷ ಯೋಚಿಸಿದೋ, ಅನಗ ನಿಜ ಮನದೊಳಗೆ ವನಜಾಕ್ಷ ಯೋಚಿಸಿದ, ಎನಗಿದುವೆ ಕೊನೆಯ ರವಿಯುದಯೋ, ಎನಗಿದುವೆ ಕೊನೆಯ ರವಿಯುದಯೋ, ಅನುಗೊಳಿಸಬೇಕು ನರನಾಟಕಕ್ಕೆ ಕೊನೆಯೆನುತ, ಅನುಗೊಳಿಸಬೇಕು ನರನಾಟಕಕ್ಕೆ ಕೊನೆಯೆನುತ, ಕ್ಷಣದಿ ತರು ಮೂಲದಲ್ಲಿ ಕುಳಿತ, ಕ್ಷಣದಿ ತರು ಮೂಲದಲ್ಲಿ ಕುಳಿತ. ಅನಕ ನಿಜ ಮನದೊಳಗೆ ವನಜಾಕ್ಷ ಯೋಚಿಸಿದ. ಆ
ಭ್ರಾತೃಪ್ರೇಮವನ್ನು ಹೆಚ್ಚಿಸಿದಂತಹ ಹಲಧರ ಶೇಷನಾಗಿ ಸಮುದ್ರ ಗರ್ಭವನ್ನೇ ಸೇರಿದವನಿದ್ದಾನೆ. ಮಾಡಬೇಕಾದಂತಹ ಕರ್ತವ್ಯವನ್ನೆಲ್ಲ ಅಣ್ಣ ಮುಗಿಸಿದ್ದಾನೆ ಅಂತ ಆಯಿತು ತಾನೆ. ನರನಾಟಕಕ್ಕೆ ಅಂಕದ ಪರದೆಯನ್ನು ಎಳೆಯುವ ಕಾಲ ಸನ್ನಿಹಿತವಾಗತೊಡಗಿದೆ. ಅಣ್ಣ ಹೋದ ಮೇಲೆ ನನ್ನನ್ನು ಅಲ್ಲಿ ಸ್ವಾಗತಿಸುವುದಕ್ಕೆ ಸದಾ ಸಿದ್ಧನಿದ್ದಾನೆ ಅಂತಾಯಿತು. ನಾನೂ ಕೂಡ ಸೇರಬೇಕಾದಂತಹ ಗಮ್ಯವಾದ ಸ್ಥಳವನ್ನು ಸೇರುವ ಕಾಲ ಬಂದೊದಗಿದೆ ಅಂತಾಯಿತು. ಹೌದು, ಹೋಗಬೇಕು ಅಂತಿದ್ರೆ ಮಾಡಬೇಕಾದ ಕರ್ತವ್ಯವನ್ನು ನಾ ಮಾಡಿಯೇ ತೆರಳಬೇಕಾಗುತ್ತದೆ. ಪುನರಪಿನ ಪ್ರಭಾಸ ಕ್ಷೇತ್ರದಿಂದ ದ್ವಾರಕೆಗೆ ತೆರಳುವುದು ತರವಲ್ಲ ಎನ್ನುವ ಹಾಗಾಲೋಚಿಸುತ್ತಿರುವ ಸಮಯದಲ್ಲಿ ಅನಿರುದ್ಧ ಸೂನುವಾದಂತಹ ವಜ್ರನೇ ನನ್ನ ಬಳಿಗೆ ಬಂದನಲ್ಲ, ಮುಂದೇನು ಮಾಡೋಣ ನಾವು ಅಂತ ಕೇಳುವುದಕ್ಕೆ ತೊಡಗಿದ. ಅವನಲ್ಲಿ ನಾನು ಆಡಿದವನಿದ್ದೇನೆ. ದ್ವಾರಕೆಯಲ್ಲಿರುವಂತಹ ಎಲ್ಲ ಯಾದವರನ್ನು ಅಳಿದುಳಿದ ಯಾದವರು ಯಾರಿದ್ದಾರೋ ಅವರನ್ನೆಲ್ಲ ಹಸ್ತಿನಾವತಿಗೆ ಕರೆದುಕೊಂಡು ಹೋಗುವಂತಹ ವ್ಯವಸ್ಥೆಯನ್ನು ನೀನು ಮಾಡಬೇಕು ಅಂತ. ಆಗ ಆ ಮುಗ್ಧನಾದ ಮಗು ಕೇಳಿದ, ದ್ವಾರಕೆಯಲ್ಲಿ ಸ್ಥಳವಿಲ್ಲವೇ ಅಂತ. ಅವನಿಗೇನು ಗೊತ್ತು ಹೇಳಿ, ಇನ್ನೇನು ಕೆಲವೇ ದಿವಸಗಳಲ್ಲಿ ದ್ವಾರಕೆ ಎನ್ನುವಂಥದ್ದು ಮುಳುಗುವುದಕ್ಕಿದೆ, ಅದಕ್ಕಾಗಿ ಎಲ್ಲರನ್ನು ಅಲ್ಲಿಗೆ ಸಾಗಿಸುವ ವ್ಯವಸ್ಥೆಯನ್ನು ಮಾಡುವಂತ ವಜ್ರನಲ್ಲಾಡಿದೆ. ನಾವೇ ಕಟ್ಟಿ ಬೆಳೆಸಿದಂತಹ ದ್ವಾರಕೆ ಎನ್ನುವಂಥದ್ದು ನಾವು ಬರುವುದಕ್ಕಿಂತ ಮೊದಲೂ ಇರಲಿಲ್ಲ, ನಾವು ಬಂದ ಮೇಲೆ ಮಾತ್ರ ಇರ್ತದೆ, ನಾವು ಹೋದ ಮೇಲೆ ಅದು ಇರಬಾರದು ಎನ್ನುವ ದೃಷ್ಟಿಯಿಂದ ಅದು ಇನ್ನೇನು ಕೆಲವೇ ದಿವಸಗಳಲ್ಲಿ ದ್ವಾರಕೆ ಎನ್ನುವಂಥದ್ದು ಮುಳುಗುವುದಕ್ಕಿದೆ ಎನ್ನುವ ಹಾಗಾಡುತ್ತಾ ಹಿರಿಯರಾದಂತಹ ವಸುದೇವಾದಿಗಳು ಯಾರಿದ್ದಾರೋ ಅವರನ್ನೆಲ್ಲರನ್ನು ಹಸ್ತಿನಾವತಿಗೆ ಸಾಗಿಸುವಂತಹ ವ್ಯವಸ್ಥೆಯನ್ನು, ಕರೆದುಕೊಂಡು ಹೋಗಬೇಕಾದಂತಹ ವ್ಯವಸ್ಥೆಯನ್ನು ಮಾಡಬೇಕು ಅಂತ ವಜ್ರನಿಗಾಡಿದವನಿದ್ದೇನೆ.
ನಾ ಇನ್ನೇನು ಮಾಡೋಣ ಎನ್ನುವ ಹಾಗೆ ಆಲೋಚಿಸಿದರೆ ಪುನರಪಿ ಯಾವ ಕಡೆಗೆ ಹೋಗೋಣ? ಪ್ರಭಾಸ ಕ್ಷೇತ್ರದ ಕಡೆಗೆ ಸಾಗುವುದು ತರವಲ್ಲ. ಶರೀರಕ್ಕೆ ಒಂದು ವಿಧವಾದಂತಹ ಆಯಾಸ ಎನ್ನುವಂಥದ್ದಾಗಿದೆ. ನಡೆದು ನಡೆದು ಮುಂದೆ ಬರುವ ಕಾಲಕ್ಕೆ ಅಶ್ವತ್ಥ ಮರ ಎನ್ನುವಂಥದ್ದು ಕಾಣುತ್ತಾ ಇದೆ. ಇದರ ತರುಮೂಲದಲ್ಲಿ ಸ್ವಲ್ಪ ವಿಶ್ರಾಂತಿಯನ್ನು ಪಡೆಯುತ್ತೇನೆ, ವಿಶ್ರಾಂತಿ ಪಡೆಯುತ್ತೇನೆ.
ಅನಿತರಲ್ಲಿ ಜರನೆಂಬ ವ್ಯಾಧನು ಆ ಅನಿತರಲ್ಲಿ ಜರನೆಂಬ ವ್ಯಾಧನು ಧನುಷರಾಳಿಗಳಂತೂ ಮೃಗಗಳ ಧನುಷರಾಳಿಗಳಂತೂ ಮೃಗಗಳ ಹನನಗೊಳಿಸುತ್ತಲುದರ ಪೋಷಣೆಗೆನುತ ಅಂದು ಅನಿತರಲ್ಲಿ ಜನನೆಂಬ ವ್ಯಾಧನು.
ವಿಶಾಲವೂ ದಟ್ಟವೂ ಆದಂತಹ ಈ ವನಪ್ರದೇಶದಲ್ಲಿ ನಮ್ಮವರನ್ನೆಲ್ಲ ಸೇರಿಸಿಕೊಂಡು ಜೀವನವನ್ನು ಮಾಡುತ್ತಿರುವಂತಹ ನಾನೇ ಜರ. ನಮ್ಮವರಾದಂತಹ ಕಾಡು ಜನರನ್ನು ಸೇರಿಸಿಕೊಂಡು ಬೇಟೆಯಾಡುವುದು ನನ್ನ ಕರ್ತವ್ಯ. ಕುಲ ಕಸುಬಾದಂತಹ ಬೇಟೆಯಾಡುವುದನ್ನು ಸದಾ ಅನುಸರಿಸುತ್ತಾ ನಡೆದುಕೊಂಡು ಹೋಗುವವ ಈ ಜರ. ಬೇಟೆಯಾಡಿ ಸಿಕ್ಕಿ ಸಿಕ್ಕಿದಂತಹ ಮೃಗಗಳನ್ನು ತಿಂದು ಜೀವನವನ್ನು ಮಾಡುವುದು ನಮ್ಮ ಕೆಲಸ. ಕೆಲವರು ಸಿಕ್ಕಿದಂತಹ ಮೃಗವನ್ನು ಹಸಿ ಹಸಿಯಾಗಿ ತಿನ್ನಬಹುದು, ಇನ್ನು ಕೆಲವರು ಆ ಮೃಗಗಳನ್ನು ಬೇಯಿಸಿ ತಿನ್ನಬಹುದು. ಏನೇ ಆದರೂ ಅವರವರ ಉದರವನ್ನು ಪೋಷಣೆ ಮಾಡುವುದೇ ಕರ್ತವ್ಯ ಎಂಬುದಾಗಿ ತಿಳಿದುಕೊಂಡು ನಿತ್ಯದ ಜೀವನವನ್ನ ಅನುಸರಿಸುತ್ತಾ ಇರುವಂಥವರು ನಾವು. ರಟ್ಟೆಯಲ್ಲಿ ಬಲ, ಕೈಯಲ್ಲಿ ಬಾಣ ಇದ್ದರೆ ಎಂಥದೇ ಆದಂತಹ ಮೃಗವನ್ನು ಕೂಡ ಬಗ್ಗು ಬಡೆದು ಅದನ್ನು ತಮ್ಮದಾಗಿಸುವಂತಹ ಚಾಕಚಕ್ಯತೆಯನ್ನು ಹೊಂದಿದಂಥವರು ಈ ಬೇಡರು. ಹುಟ್ಟಿದಂಥದ್ದು ಬೇಡ ಕುಲದಲ್ಲಿ, ಕುಲದ ವೃತ್ತಿಯನ್ನೇ ಅನುಸರಿಸುತ್ತಾ ಜೀವನವನ್ನ ಮಾಡುತ್ತಾ ಇದ್ದೇನೆ. ಎಂದಿನಂತೆ ಇಂದೂ ಕೂಡ ಬೇಟೆಯಾಡುವುದಕ್ಕೆ ನಾನು ಸಿದ್ಧನಾಗಿದ್ದೇನೆ. ನಮ್ಮವರನ್ನೆಲ್ಲ ಸೇರಿಸಿಕೊಂಡು ಬೇಕು ಬೇಕಾದಂತಹ ಆಯುಧವನ್ನು ಹೊಂದಿಸಿಕೊಂಡು ಬೇಟೆಗಾಗಿ ಮುಂದುವರಿಯುತ್ತೇನಂತೆ.
ಬೇಟೆಯಾಡುತ್ತ ಬಂದರಾಗ ಜಣುತ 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 ತಿಂದತ ಜಣುತ ಜಣುತೈ ಜಣುತ ಜಣುತಯ್ಯ ತಯ್ಯ ತೈ. ತಾಟಕ ಮೃಗಗಳ ಹುಟ್ಟುವುದರ ತಾಟಕ ಮೃಗಗಳ ಗೂಟವ ನೆರಯಿ ಗೂಟಿಯೊಳಗೆ ಮೃಗ ಬೇಟೆಯನಾಡುತ್ತ ಬೇಟೆ ಆಡುತ್ತ ಬಂದರಾಗ.
ಹ ಹ ಹ ಹ ಹ ಹ ಹ. ಮೃಗ ಬೇಟೆಯನ್ನು ಆಡುತ್ತಾ ಆಡುತ್ತಾ ಮುಂದುವರಿಯುತ್ತಾ ಬಂದಿದ್ದೇವೆ. ಬೇಕು ಬೇಕಾದಂತಹ ಮೃಗಗಳನ್ನು ಬಗ್ಗು ಬಡಿದಿದ್ದೇವೆ. ನಮ್ಮ ಉದರ ಪೋಷಣೆಗೆ ಬೇಕಾದಷ್ಟು ಮೃಗಗಳು ಲಭ್ಯವಾಗಿದೆ ಈ ಹೊತ್ತಿನಲ್ಲಿ. ಇನ್ನು ತಡ ಮಾಡುವುದಲ್ಲ, ನಮ್ಮ ಬೇಟೆಯನ್ನು ಇಲ್ಲಿಗೆ ನಿಲ್ಲಿಸುವುದಲ್ಲ. ಕಾಣುತ್ತಿರುವಂತಹ ಈ ವಿಶಾಲವಾದ ಕಾನನದಲ್ಲಿ ಮುಂದುವರಿಯುತ್ತೇನಂತೆ, ಮುಂದುವರಿಯುತ್ತೇನಂತೆ.
ಕೆರೆದು ದೂರದಿ ಪೊದೆಯ ಮರೆಯ ಕೆರೆದು ದೂರದಿ ಪೊದೆಯ ಮರೆಯಲೇ ಹರಿಚರಣ ಗೋಚರಿಸಿದಾತಗೆ ಹರಿಣ ಶಜವೆಂದೆನುತ ಭ್ರಮಿತನು ಶರವನೆಸೆದ.
ಬೇಟೆಯಾಡುತ್ತಾ ಬೇಟೆಯಾಡುತ್ತಾ ಮುಂದುವರಿದು ಬಂದೆ. ಬಂದು ನೋಡಿದ್ರೆ ದೂರದಲ್ಲಿ ಒಂದು ಪೊದೆ ಕಾಣಿಸ್ತಾ ಇದೆ. ಆ ಪೊದೆಯ ಮರೆಯಲ್ಲಿ ಒಂದು ಪ್ರಾಣಿ ಕಾಣಿಸ್ತಾ ಇದೆ. ಬಹುಶಃ ಹೀಗಿರಬೇಕು, ಜಿಂಕೆಯ ಮರಿಯೊಂದು ತನ್ನ ರಕ್ಷಣೆಗಾಗಿ ಆ ಪೊದೆಯ ಎಡೆಯಲ್ಲಿ ಕುಳಿತಿರಲೇಬೇಕು. ಏನೇ ಆಗಲಿ ಆ ಮೃಗವನ್ನು ತನ್ನದಾಗಿಸಬೇಕು ಎಂಬಂತಹ ಉದ್ದೇಶವನ್ನು ನಾನು ಇರಿಸಿಕೊಂಡಿದ್ದೇನೆ. ತಡ ಮಾಡುವುದಿಲ್ಲ. ಯಾಕೆ ಗೊತ್ತೇ? ಎಲ್ಲಿಯಾದರೂ ಆ ಮೃಗ ನನ್ನ ಕಣ್ಣಿನಿಂದ ತಪ್ಪಿ ಹೋದರೆ ನಮಗೆ ಸಿಕ್ಕುವಂತಹ ಆಹಾರ ನಷ್ಟವಾದೀತು. ಇನ್ನು ತಡ ಮಾಡದೆ ಇರುವಂತಹ ಶರವನ್ನು ಬಿಲ್ಲಿಗೆ ಸೇರಿಸಿ ಆ ಮೃಗವನ್ನ ಗುರಿಯಾಗಿರಿಸಿ ಪ್ರಯೋಗಿಸ್ತೇನಂತೆ, ಪ್ರಯೋಗಿಸ್ತೇನಂತೆ.
ನೆತ್ತರುಗಿದುದು ಚರಣದಲ್ಲಿ
ಅಯ್ಯೋ,
ಹರಿನೆತ್ತಿಗೆ ಏರಿತು ನೋ ಕರದಲ್ಲಿ ಒತ್ತುತ್ತ ಒತ್ತುತ್ತ ಆಧರವ ಕಚ್ಚಿ ಸೈರಿಸಿಕೊಂಡ ಮುರಮತನ. ಆ
ಏನಾಶ್ಚರ್ಯ, ಏನಾಶ್ಚರ್ಯ! ಸ್ವಲ್ಪ ಹೊತ್ತು ವಿಶ್ರಾಂತಿ ಬೇಕು ಎನ್ನುವ ಹಾಗೆ ಬಯಸಿದೆ ಅಂತಾದರೆ ಆ ವಿಶ್ರಾಂತಿ ಪಡೆಯುವುದಕ್ಕೂ ನಮಗೆ ಅವಕಾಶವಿಲ್ಲದೆ ಹೋಯಿತಲ್ಲ. ಎಲ್ಲಿಂದಲೋ ಬಂದಂತಹ ಬಾಣವೊಂದು ತನ್ನ ಕಾಲ ಹೆಬ್ಬೆರಳಿಗೆ ನೇರವಾಗಿ ಬೀಳುವುದರ ಮೂಲಕವಾಗಿ ರಕ್ತ ಸೋರುವುದಕ್ಕೆ ತೊಡಗಿದೆ. ಏನಿದು, ಏನಿದು? ಶರೀರ ಎನ್ನುವುದು ಬೆವರುವುದಕ್ಕೆ ತೊಡಗಿದೆ, ಗಂಟಲ ಪಸೆ ಎನ್ನುವುದು ಅರುವುದಕ್ಕೆ ತೊಡಗಿದೆ, ಮಾತು ಮೌನವಾಗುವುದಕ್ಕೆ ತೊಡಗಿದೆ. ಯಾಕೆ ಹೀಗಾಯಿತು? ಅಯ್ಯೋ ಅಯ್ಯೋ!
ಬಿತ್ತು ಮಿಗವೆನು ತಾಗ ವ್ಯಾಧನು ಹೊತ್ತುಗಳೆಯದೆ ಬಂದು
ನಾನು ಪ್ರಯೋಗಿಸಿದಂತಹ ಬಾಣ ಯಾವತ್ತೂ ಕೂಡ ಗುರಿ ತಪ್ಪುವುದಕ್ಕೆ ಸಾಧ್ಯವಿಲ್ಲ. ಇವತ್ತೂ ಕೂಡ ಅದೇ ರೀತಿಯಾಗಿದೆ. ಆ ಮೃಗದ ಮೇಲೆ ನಾನು ಹೂಡಿದಂತಹ ಬಾಣ ನೆಲೆಯೂರಿದೆ. ಇನ್ನು ತಡ ಮಾಡುವುದು ಸರಿಯಲ್ಲ. ಆ ಮೃಗವನ್ನು ತೆಗೆದು ನಾನು ಅದನ್ನು ಸೇವಿಸಬೇಕು, ಮಿಕ್ಕುಳಿದನ್ನು ನಮ್ಮವರಿಗೆ ಕೊಡಬೇಕು. ಇನ್ನು ಯಾಕೆ ತಡ? ಅತ್ತ ಕಡೆ ತೆರಳುತ್ತೇನಂತೆ, ತೆರಳುತ್ತೇನಂತೆ.
ಚಿತ್ತ ಜೈಯನ ಘಾಸಿ ಒಡೆದಿಹ
ಏನಿದು?
ಚರಣ ಕಮಲವನು ಕಂಡು.
ಹರ ಹರ.
ಜೈಯನ ಘಾಸಿ ಒಡೆದಿಹ ಚರಣ ಕಮಲವನು ಕಂಡು. ಚರಣಾಬ್ಜದೆಡೆಯಲ್ಲಿ ಹೊರಳಿ ಗೋಳಿಡುತ್ತಾಗ ಹರ ಹರ ಏಗೈದೆ ತಾನೋ, ಹರ ಹರ ಏಂಗೈದೆ ತಾನೋ. ಸುರ ನದಿಯುದಿಸಿದ ಪರಮ ಪಾವನ ಪಾದ, ಸುರ ನದಿಯುದಿಸಿದ ಪರಮ ಪಾವನ ಪಾದ, ಪರಮ ಪಾದಕ್ಕೆ ಘಾತಿಸಿದೆನು. ಚರಣಾಬ್ಜದೆಡೆಯಲ್ಲಿ ಹೊರಳಿ ಗೋಳಿಡುತ್ತಾಗ ಹರ ಹರ ಏಗೈದೆ ತಾನೋ. ಓ
ಹರ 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 ಹರ. ಏನು ಮಾಡಿಬಿಟ್ಟೆ ನಾನು, ಏನು ಮಾಡಿಬಿಟ್ಟೆ? ಮೃಗವೆಂಬ ಆಸೆಯಿಂದ ಬಾಣವನ್ನು ಪ್ರಯೋಗಿಸಿದೆ. ಬಂದು ನಾಟಿದಂತಹ ಆ ಬಾಣ ಮತ್ತೆಲ್ಲಿಗೂ ಅಲ್ಲ. ದೇವ ದೇವೋತ್ತಮ ಅನವರತವೂ ಕೂಡ ಲೋಕದ ಜನ ಈ ಮಹಿಮಾನ್ವಿತನನ್ನು ಕಾಣಬೇಕು, ಆತನ ಕರುಣೆಯನ್ನು ಪಡೆಯಬೇಕು ಎಂಬುದಾಗಿ ಅನುದಿನವೂ ಅನುಕ್ಷಣವೂ ಹಂಬಲಿಸುವಂತಹ ಮಹಾನ್ವಿತ. ಅಂತಹ ಮಹಾನ್ವಿತನಿಗೆ ನಾನು ಬಾಣವನ್ನ ಪ್ರಯೋಗಿಸಿದ್ದೇನೆ. ಸಕಲರೂ ಕೂಡ ಈತನ ದರ್ಶನವಾಗಬೇಕು, ಈತನ ಪಾದಸ್ಪರ್ಶವಾಗಬೇಕು ಎಂಬುದಾಗಿ ಸದಾ ಬಯಸುವವರು. ಅಂತಹ ಪಾದಗಳಿಗೆ, ಆತನ ಪಾದಕ್ಕೆ ನಾನು ಬಾಣವನ್ನು ಪ್ರಯೋಗಿಸಿದನಲ್ಲ, ಎಂತಹ ಪಾಪಿ ನಾನು, ಮಹಾಪಾಪಿಯೇ ಸರಿ.
ಸಕಲರ ಪಾಪವನ್ನು ಕಳೆಯುವಂತಹ ಸುರ ನದಿ, ಆ ಗಂಗೆಯು ಉದಿಸಿ ಬಂದಂತಹ ಪಾದ ಇದು. ಅಂತಹ ಪಾದಗಳಿಗೆ ಈ ಬೇಡನ ಬಾಣ ತಾಗಿತೆ. ನಾನು ಪಾಪಿಯಲ್ಲದೆ ಮತ್ತೇನೂ ಅಲ್ಲ. ಲೋಕವನ್ನು ಕಾಯುವ ಮಹಾ ಜಗದ ಅಧಿದೈವನಾದಂತಹ ಈತನ ಪಾದಕ್ಕೆ ನಾನು ಘಾಸಿ ಮಾಡಿದ್ದೇನೆಯಲ್ಲ, ನಾನು ಘಾಸಿ ಮಾಡಿದೆನಲ್ಲ. ಏನೇ ಆಗಲಿ ಆತನ ಚರಣದಲ್ಲಿ ಬಿದ್ದು ಹೊರಳಾಡಿ ನಾನು ಮಾಡಿದಂತಹ ತಪ್ಪುಗಳನ್ನು ಮನ್ನಿಸಬೇಕು ಎಂಬುದಾಗಿ ಭಿನ್ನವಿಸುತ್ತೇನೆ. ಓ ಸ್ವಾಮಿ, ನನ್ನ ತಪ್ಪುಗಳನ್ನು ಮನ್ನಿಸು ಸ್ವಾಮಿ.
ಯಾರಯ್ಯ ನೀನು?
ಓ ಕರುಣಸಾಗರ,
ಕರುಣಸಾಗರ ಕೇಳು, ವನದಲ್ಲಿ ತಿರಿದುಂಬ ಜರನೆಂಬ ವ್ಯಾದನಾನಿಹೆನು ತರಿದೆನ್ನ ಶಿರವ ಪಾಪಕ್ಕೆ ನಿವೃತ್ತಿಯ ತೋರು. ತರಿದೆನ್ನ ಶಿರವ ಪಾಪಕ್ಕೆ ನಿವೃತ್ತಿಯ ತೋರು, ಇರಲಾರೆ ತರೆಯೊಳೆದೆನಲೋ. ಕರುಣ ಸಾಗರ ಕೇಳು, ವನದಲ್ಲಿ ತಿರಿದುಂಬ ಕೇಳು.
ಸ್ವಾಮಿ,
ಯಾರಯ್ಯ ನೀನು?
ಮೊತ್ತ ಮೊದಲಾಗಿ ನಿನ್ನ ಪಾದಗಳಿಗೆ ವಂದಿಸಿಕೊಂಡಿದ್ದೇನೆ.
ಏಳಯ್ಯ.
ವಿಸ್ತಾರವಾದಂತಹ ಜಲರಾಶಿಗೆ ಸಾಗರ ಎಂಬುದಾಗಿ ಕರೆದರಲ್ಲಿ.
ಹೌದು.
ಅಂತಹ ಸಾಗರಕ್ಕೆ ಸರಿಸಮಾನವಾದವನು ನೀನು.
ಓಹೋ.
ಭಕ್ತರಿಗೆ ಕರುಣೆಯನ್ನು ನೀಡುವ ಮೂಲಕ ಕರುಣಾಮಯಿ ನೀನು. ಹಾಗಿರುವಂತಹ ನಿನ್ನಲ್ಲಿ ನಾನೊಂದು ತಪ್ಪು ಮಾಡಿಬಿಟ್ಟೆ ಸ್ವಾಮಿ.
ಏನಯ್ಯ?
ನನ್ನ ಪರಿಚಯವನ್ನ ಕೇಳುತ್ತಾ ಇದ್ದೀಯ.
ಹೆಸರೇ ಹೇಗೆ?
ಈ ಕಾಣುತ್ತಿರುವಂತಹ ಈ ಕಾನನದಲ್ಲಿ ವಾಸಿಸುತ್ತಿರುವಂತಹ ಬೇಡ ನಾನು.
ಹೌದೇ?
ನನ್ನ ಹೆಸರು ಜರ ಎಂಬುದಾಗಿ.
ಏನು?
ಜರನೆಂಬ ನಾಮಕನಾದಂತಹ ನಾನು ನನ್ನ ವೃತ್ತಿಯಲ್ಲಿ ನಿರತನಾಗಿರುವಂತಹ ಸಂದರ್ಭದಲ್ಲಿ ಮರದ ಪೊರದೆ ಎಡೆಯಲ್ಲಿರುವಂತಹ ನಿನ್ನ ಪಾದದ ಉಗುರಿನ ಭಾಗವನ್ನು ನಾನು ನೋಡಿದೆ.
ಓಹೋ.
ನೋಡಿದಂತಹ ನಾನು ತಪ್ಪಾಗಿ ತಿಳಿದುಕೊಂಡೆ ಸ್ವಾಮಿ, ಅದು ಒಂದು ಪ್ರಾಣಿ ಎಂಬುದಾಗಿ. ಆ ಪ್ರಾಣಿಯನ್ನು ತನ್ನದಾಗಿಸಬೇಕು ಎಂಬಂತಹ ಉದ್ದೇಶದಿಂದ ನನ್ನಲ್ಲಿರುವಂತಹ ಶರವನ್ನ ಹೂಡಿದೆ. ಹೂಡಿ ಬಂದು ನೋಡಿದ್ರೆ ಮಹಾಮಹಿಮನಾದಂತಹ ನಿನ್ನ ಪಾದಗಳು ಸ್ವಾಮಿ, ನಿನ್ನ ಪಾದಗಳಿಗೆ ನನ್ನ ಬಾಣಗಳು ತಾಗಿದೆ. ನನ್ನಂತಹ ಪಾಪಿ ಈ ಲೋಕದಲ್ಲಿ ಯಾರೂ ಇಲ್ಲ ಸ್ವಾಮಿ. ಪಾಪಿಗಳ ಪಾಪವನ್ನ ಕಳೆಯುವಂತಹ ನಿನ್ನ ಪಾದಗಳಿಗೆ ಬಾಣ ಪ್ರಯೋಗಿಸಿದಂತಹ ಮಹಾಪಾಪಿ ನಾನಲ್ವೇ ಸ್ವಾಮಿ. ಓ ದೇವನೇ, ನನ್ನ ಈ ಜೀವ ಸಾಕಾಯಿತು ಸ್ವಾಮಿ.
ಏನಯ್ಯ?
ನಿನ್ನಗೆ ಘಾಸಿಗೊಳಿಸಿದಂತಹ ನಾನು ಈ ಲೋಕದಲ್ಲಿ ಬದುಕಿ ಉಳಿಯಲಾರೆ. ನಿನ್ನಲ್ಲಿ ಕಳಕಳಿಯಲ್ಲಿ ವಿನಂತಿಸುತ್ತಾ ಇದ್ದೇನೆ.
ಏನು?
ಮತ್ತೇನೂ ಅಲ್ಲ, ಇದು ಈ ಪಾಪಿಯ ಶಿರವನ್ನು ತರಿದು ನನ್ನ ಈ ಜೀವಕ್ಕೆ ಮುಕ್ತಿಯನ್ನು ಕೊಡು ಸ್ವಾಮಿ, ಮುಕ್ತಿಯನ್ನು ಕೊಡು. ಮತ್ತೇನು ಕೇಳುವುದಿಲ್ಲ ಸ್ವಾಮಿ, ಮತ್ತೇನು ಕೇಳುವುದಿಲ್ಲ.
ಮರುಗಬೇಡ, ಮರುಗಬೇಡ,
ಬೇಡ ಮರುಗದಿರಿ ನಿಯತಿಯನ್ನತಿಕ್ರಮಿಸಿ ರೂಢಿಯೊಳಗಾರಿಗಳವಲ್ಲ ತ್ರೇತೆಯೊಳಾನು ಬೇಡ ವೃತ್ತಿಯೋಳ್ ಇಂದ್ರನಂದನನ ಕೊಂದಿರುವೆ ಅದಕ್ಕಿದುವೆ ಪ್ರಾಯಶ್ಚಿತ್ತ ನೀಡಿದೆನು ಪರಮ ಪದ ನಿನಗೆನುತ ಮಾಧವನು ನೋಡೆ ಕರುಣದಲ್ಲಿ ಬೇಡಂಗಾಯ್ತು ಸುರಪದವಿ ಬೇಡ ಮರುಗದಿರೀಗ ಬೇಡ ಬೇಡ ಆ ಆ ಆ.
ಸ್ವಾಮಿ,
ಮರುಗಬೇಡ, ಮರುಗಬೇಡ.
ಯಾಕೋ
ತಪ್ಪನ್ನ ಮಾಡಿದ್ದೇನೆ, ಕ್ಷಮಿಸಬೇಕು ಅಂತ ಪದಾರವಿಂದದಲ್ಲಿ ಬಿದ್ದು ಯಾಚಿಸುವುದಕ್ಕೆ ತೊಡಗಿದ್ದಿ.
ಹೌದು ಸ್ವಾಮಿ.
ಏನು ತಪ್ಪು ಮಾಡಿದ್ದಿ ಅಂತ ಬೇಕು ತಾನೆ?
ಮತ್ತೇನು ಸ್ವಾಮಿ ಇದು?
ಅಯ್ಯ, ನಿನ್ನ ವೃತ್ತಿ ಯಾವುದು?
ಬೇಟೆಯಾಡುವುದು.
ಬೇಟೆಯಾಡುವುದು.
ಹೌದು.
ಬೇಡರ ಕುಲದಲ್ಲಿ ಸಂಜನಿಸಿದಂತಹ ನೀನು ನಿನ್ನ ವೃತ್ತಿಗನುಗುಣವಾಗಿಯೇ ಬೇಟೆಯಾಡಿದವನಿದ್ದಿ.
ಹೌದು.
ಬೇಟೆಯಾಡುವುದು ತಪ್ಪೋ ಹೇಳು?
ಇಲ್ಲ.
ಇಲ್ಲ. ಯಾಕೆ? ಅದೇ ವೃತ್ತಿಯಲ್ಲಿ ಜನಿಸಿದವ ಅದೇ ಕುಲ ಕಸುಬನ್ನು ಮಾಡಬೇಕಾಗುತ್ತದೆ. ನಿನಗಿಂತ ಹೊರತಾಗಿ ಇನ್ನೊಬ್ಬ ಯಾರಾದರೂ ಬೇಟೆಯಾಡಿದ ಅಂತಾದರೆ ಅದು ಒಂದು ವಿಧವಾದಂತಹ ವ್ಯಸನಗಳಲ್ಲಿ ಒಂದಾಗುತ್ತದೆ. ಯಾವತ್ತೂ ಆಡುವಂತಹ ಕೆಲಸವಲ್ಲ ಅದು. ಆದರೆ ಬೇಡರ ಕುಲದಲ್ಲಿ ಸಂಜನಿಸಿದಂತಹ ನೀನು ಬೇಟೆಯಾಡುವುದು ತಪ್ಪಲ್ಲ. ಮೃಗಗಳ ಬೇಟೆ ಇದು ನಿನಗೆ ಸಾಧುವಾದಂತಹ ಕೆಲಸ.
ಹೌದು.
ಅದನ್ನೇ ನೀ ಮಾಡಿದವನಿದ್ದಿ.
ವೃತ್ತಿ ಧರ್ಮದಲ್ಲಿ ತೊಡಗಿರುವಾಗ ನನಗೆ ಈ ರೀತಿ ಆಯಿತಲ್ಲ ಎಂಬಂತಹ ಬೇಸರ ಸ್ವಾಮಿ.
ಇಲ್ಲಪ್ಪ, ಇಲ್ಲ. ನಿನ್ನ ವೃತ್ತಿ ಧರ್ಮ ಏನುಂಟು ಅದನ್ನೇ ನೀ ಮಾಡಿದವನಿದ್ದಿ. ನೀ ಪ್ರಾಣಿಯನ್ನು ಹೊಡೆಯದೆ ಮತ್ತೆ ಯಾರನ್ನು ಹೊಡೆಯುವುದು ಹೇಳು?
ಖಂಡಿತ ಅಲ್ಲ.
ಅಲ್ಲ ತಾನೇ. ಪ್ರಾಣಿಯನ್ನೇ ಬೇಟೆಯಾಡುವುದರ ಮೂಲಕವಾಗಿ ಜೀವನವನ್ನು ಸಾಗಿಸುವವರು ನೀವಿದ್ದೀರಿ.
ಹೌದು.
ಅದು ನಿಮ್ಮ ಕುಲಕ್ಕೆ ಅಪಚಾರವಾಗುವ ಕೆಲಸವೂ ಅಲ್ಲ, ನಿಮ್ಮ ಧರ್ಮ ಅದು. ಅದನ್ನೇ ಇದು ಪ್ರಾಣಿ ಎನ್ನುವ ಹಾಗೆ ಬಗೆಯುವುದರ ಮೂಲಕವಾಗಿ ಬಾಣವನ್ನು ಪ್ರಯೋಗಿಸಿದವನಿದ್ದಿ. ಆ ಬಳಿಕ ಇದು ಪ್ರಾಣಿಯಲ್ಲ ಎನ್ನುವ ಹಾಗೆ ತಿಳಿದದ್ದು ಹೌದು ತಾನೆ.
ಹೌದು.
ಮಾಡಿದಂತಹ ತಪ್ಪಿಗೆ ತಪ್ಪಿನ ಅರಿವು ನಮಗಾಯಿತು ಅಂತಾದರೆ ಅದುವೇ ಪ್ರಾಯಶ್ಚಿತ್ತ ತಾನೆ. ಇದು ಪ್ರಾಯಶ್ಚಿತ್ತವಾಗಿ ನೀ ತಪ್ಪಾಯಿತು ಎನ್ನುವ ಹಾಗೆ ಬೇಡಿಕೊಳ್ಳುತ್ತಾ ಇದ್ದಿ. ನಾ ಇದನ್ನು ಹೇಗೆ ಭಾವಿಸಿದ್ದೇನೆ ಬಲ್ಲೆಯ?
ಹೇಗೋ?
ಭಕ್ತನೋರ್ವ ಬಾಣವನ್ನು ಪ್ರಯೋಗಿಸುವುದರ ಮೂಲಕವಾಗಿ ನನಗೆ ಪೂಜೆ ಸಲ್ಲಿಸಿದ್ದಾನೆ ಅಂತ ನಾ ಭಾವಿಸಿದವನಿದ್ದೇನೆ.
ಓಹೋ.
ಭಕ್ತರು ಯಾವ ರೀತಿಯಾಗಿಯೂ ಪೂಜೆ ಮಾಡಬಹುದು ತಾನೆ. ಇದುವೇ ಕ್ರಮ ಅಂತ ಇಲ್ಲ. ನಿನ್ನ ಆಚಾರ ಏನುಂಟು ಅದಕ್ಕನುಗುಣವಾಗಿ ಪೂಜೆಯನ್ನು ಮಾಡುವುದು. ಬೇಟೆಗಾರನಾದಂತಹ ನೀನು ಬೇಟೆಯಾಡಿ ಪ್ರಾಣಿ ಎನ್ನುವ ಹಾಗೆ ಬಗೆದು ನನ್ನ ಪೂಜೆಯನ್ನು ಮಾಡಿದ್ದಿ.
ಇದು ನಿನ್ನ ವಿಶಾಲ ಮನೋಭಾವ ಸ್ವಾಮಿ.
ಅನ್ಯಥಾ ನೀ ಮನಸ್ಸಿನಲ್ಲಿ ಯಾವುದೇ ವಿಧವಾದಂತಹ ಖೇದವನ್ನು ಇಟ್ಟುಕೊಳ್ಳಬೇಡ. ಮಾಡಿದ್ದು ತಪ್ಪಾಯಿತು ಎನ್ನುವ ಹಾಗೆ ಭಾವಿಸಬೇಡ. ನೀನು ಹೇಳುತ್ತೀ ನನ್ನ ಜೀವನವನ್ನೇ ನಾ ತ್ಯಜಿಸ್ತೇನೆ ಅಂತ.
ಹೌದು ಸ್ವಾಮಿ.
ನೀನು ಬೇರೆ ಯಾರು ಬಲ್ಲೆಯ, ನೀನು ನನ್ನ ಪರಮ ಭಕ್ತನಿದ್ದಿ.
ಹೌದು.
ಭಕ್ತನಾದವ ಭಗವಂತನನ್ನ ಪೂಜಿಸುವ ದಾರಿ ಬೇರೆ ಇರ್ತದೆ. ಈ ರೀತಿಯಾಗಿ ನೀನು ಪೂಜೆ ಮಾಡಿದ ಕಾರಣದಿಂದಲೇ ನನ್ನ ಪರಮ ಭಕ್ತನಿದ್ದಿ. ಇಷ್ಟೆಲ್ಲ ಆಗುವುದಕ್ಕೆ ಕಾರಣ ಹೇಗಿರಬಹುದು ಅಂತ ನಾ ಆಲೋಚಿಸಿದ್ರೆ, ಇದೇ ರೀತಿಯಾಗಿ ನಾನೂ ಕೂಡ ಯಾವುದಾದರೊಂದು ಕಾಲದಲ್ಲಿ ಹಿಂದಿನಿಂದ ನಿಂತು ಬಾಣಪ್ರಯೋಗವನ್ನು ಮಾಡಿರಲೂಬಹುದು.
ಏನು ಸ್ವಾಮಿ?
ಅದಕ್ಕನುಗುಣವಾಗಿ ಈ ಜನ್ಮದಲ್ಲಿ ನಾನು ಅದನ್ನು ಅನುಭವಿಸುವುದಕ್ಕೂ ಸಾಧ್ಯವಾಯಿತು ಅಂತ ನಾ ಭಾವಿಸ್ತೇನೆ. ಯಾವುದೋ ಒಂದು ಕಾಲದಲ್ಲಿ ನಾನು ಮಾಡಿದಂತಹ ಪಾಪಕ್ಕೆ ಪ್ರಾಯಶ್ಚಿತ್ತವಾಗಿ ಈ ಜನ್ಮದಲ್ಲಿ ಅಂತಹ ಕಷ್ಟವನ್ನು ಅನುಭವಿಸ್ತೇನೆ ಅಂತ ಭಾವಿಸ್ತೇನೆ. ಭಕ್ತ, ನೀ ಚಿಂತಿಸಬೇಡ. ಮಾಡಿದ್ದು ತಪ್ಪಾಯಿತು ಎನ್ನುವಂತಹ ಯಾವ ಖೇದವನ್ನು ಮನಸ್ಸಿನಲ್ಲಿಟ್ಟುಕೊಳ್ಳಬೇಡ. ನೀ ಜೀವನವನ್ನು ತ್ಯಜಿಸುವುದು ಬೇಡ. ಪರಮ ಪಾವನವಾದಂತಹ ವಿಷ್ಣುವಿನ ಸಾಯುಜ್ಯ ಎನ್ನುವಂತಹ ಪದವಿಯನ್ನು ನಿನಗೆ ಅನುಗ್ರಹಿಸುವುದಕ್ಕೆ ಸಿದ್ಧನಿದ್ದೇನೆ. ಸ್ವೀಕರಿಸು, ಸ್ವೀಕರಿಸು.
ಧನ್ಯನಾದೆ. ಜಯ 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 ಜಯ.
ಕಾಲಿಗೆ ತಾಗಿದ ನೋವೆನ್ನುವಂಥದ್ದು, ವೇದನೆ ಎನ್ನುವುದು ಅಧಿಕವಾದಾಗ ಬಾಯಲ್ಲಿ ಬರುವ ಮಾತು ಯಾವುದು ಬಲ್ಲಿರಾ? ಅಮ್ಮ.